ಒಂದೇ ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರು ಇದ್ದಾರೆ. ಇದು ಹೇಗೆ? ಬೆಂಗಳೂರಿನಲ್ಲಿ ನಡೆದ ಹಾಗೇನೆ ಉತ್ತರ ಪ್ರದೇಶದಲ್ಲಿಯೂ ಕೂಡ ಮತಗಳ್ಳತನದ ಆರೋಪ ಕೇಳಿಬಂದಿದೆ. ಮತಗಳ್ಳತನದ ಸ್ಫೋಟಕ ಮಾಹಿತಿ ಎಲ್ಲಿದೆ ನೋಡಿ. ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತಗಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಅವರು ಆರೋಪ ಮಾಡಿರೋ ಸಂಗತಿ ದೇಶದಾದ್ಯಂತ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಅಷ್ಟೇ ಅಲ್ಲ, ಮತಗಳ್ಳತನದ ಸ್ಫೋಟಕ ದಾಖಲೆಗಳನ್ನ ಬಿಡುಗಡೆ ಮಾಡಿ ಅಕ್ರಮವಾಗಿ ಮತಗಳನ್ನ ಸೇರಿಸಿರೋದು, ಅಮಾನ್ಯ ವಿಳಾಸಗಳು, ಒಂದೇ ವಿಳಾಸದಲ್ಲಿ ಅನೇಕ ಮತದಾರರು, ಅಸ್ಪಷ್ಟ ಫೋಟೋಗಳು ಹಾಗೂ ಫಾರ್ಮ್ ಆರರ ದುರ್ಬಳಕೆ ಮೂಲಕ ಮತಗಳ್ಳತನ ನಡೆದಿದೆ ಅಂತ ಬಿಡಿ ಬಿಡಿಯಾಗಿ Rahul Gandhi ಅವರು ವಿವರಿಸಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದೀಗ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದ ಮತಗಳ್ಳತನದ ರೀತಿಯಲ್ಲಿನೇ ಉತ್ತರ ಪ್ರದೇಶದ ಮಹೋಬಾ ಜಿಲ್ಲೆಯ ಚುನಾವಣಾ ಪಟ್ಟಿಯಲ್ಲಿ ದೊಡ್ಡ ಪ್ರಮಾಣದ ಅಕ್ರಮಗಳು ನಡೆದಿದೆ ಅಂತ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸಂಸದ ಸಂಜಯ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ. ಹೌದು, ಒಂದೇ ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರನ್ನ ದಾಖಲಿಸಲಾಗಿದೆ ಅಂತ ಅವರು ಆಘಾತಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಮಂಗಳವಾರ ನವದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಜಯ್ ಸಿಂಗ್, ನಿನ್ನೆ ನಾನು ಮಹೋಬಾ ಜಿಲ್ಲೆಯ ಎರಡು ಮನೆಗಳ ಬಗ್ಗೆ ತಿಳಿಸಿದ್ದೆ. ಅಲ್ಲಿ ಎರಡ್ನೂರ ನಲವತ್ಮೂರು ಮತ್ತು ನೂರ ಎಂಬತ್ತೈದು ಮತದಾರರಿದ್ರು. ಇದು ಆಶ್ಚರ್ಯಕರ ಆಗಿತ್ತು. ಆದ್ರೆ ಇಂದು ಒಂದೇ ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರನ್ನ ದಾಖಲಿಸಿರೋ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಒಂದು ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರಿದ್ರೆ ಆ ಕುಟುಂಬದಲ್ಲಿ ಸುಮಾರು ಹನ್ನೆರಡು ಸಾವಿರ ಸದಸ್ಯರಿರಬೇಕು. ಇಂತಹ ದೊಡ್ಡ ಕುಟುಂಬವನ್ನ ಯಾರಾದ್ರೂ ಹುಡುಕ್ಬೇಕಿದೆ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಮಹೋಬಾದ ಈ ಗ್ರಾಮದಲ್ಲಿ ಒಟ್ಟು ಹದಿನಾರು ಸಾವಿರ ಮತದಾರರಿದ್ದಾರೆ ಅಂತ ಸಿಂಗ್ ಅವರು ತಿಳಿಸಿದ್ದಾರೆ. ಒಂದೇ ಮನೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಮತದಾರರ ದಾಖಲಾತಿಯಿಂದ ಈ ಅಕ್ರಮದ ಗಂಭೀರತೆಯನ್ನ ಇನ್ನಷ್ಟು ಹೆಚ್ಚಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. BJP ಮತ್ತು ಚುನಾವಣಾ ಆಯೋಗದ ಸಹಕಾರದ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಮತಕಳ್ಳತನ ಆರಂಭ ಆಗಿದೆ ಅಂತ ಸಿಂಗ್ ಅವರು ಆರೋಪವನ್ನ ಮಾಡಿದ್ದಾರೆ. ಈ ಮನೆಯ ಮಾಲೀಕರಿಗೆ ಹೇಳೋದಕ್ಕೆ ಬಯಸ್ತೇನೆ, ಅವರು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಸುಲಭವಾಗಿ ಗೆಲ್ತಾರೆ, ಬೇರೆ ಯಾರು ಕೂಡ ಅವರಿಗೆ ಮತ ಹಾಕೋ ಅಗತ್ಯ ಇಲ್ಲ ಅಂತ ವ್ಯಂಗ್ಯ ಮಾಡಿದ್ದಾರೆ. ಇದೇ ವೇಳೆ ಸಿಂಗ್ ಬಿಹಾರದ ಭಾಗಲ್ಪುರದಲ್ಲಿ ಭೂಮಿ ಹಂಚಿಕೆಯ ವಿಷಯದಲ್ಲೂ BJP ಜೆಡಿಯು ಮೈತ್ರಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಉದ್ಯಮಿ ಗೌತಮ್ ಅದಾನಿ ಗುಂಪಿಗೆ ಸಾವಿರದ ಐವತ್ತು ಎಕರೆ ಭೂಮಿಯನ್ನ ಮೂರು ವಿದ್ಯುತ್ ಸ್ಥಾವರಗಳಿಗಾಗಿ ಕೇವಲ ಒಂದು ರೂಪಾಯಿಗೆ ಪ್ರತಿ ಎಕರೆ ದರದಲ್ಲಿ ಇಪ್ಪತ್ತೈದು ವರ್ಷಗಳವರೆಗೆ ಬಾಡಿಗೆಯನ್ನ ನೀಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಕೇವಲ ಒಂದು ರೂಪಾಯಿಗೆ ಭೂಮಿ ನೀಡಿರೋದಲ್ಲದೆ ಉತ್ಪಾದಿಸಿದ ವಿದ್ಯುತ್ತನ್ನ ಇಪ್ಪತ್ತೈದು ವರ್ಷಗಳವರೆಗೆ ಪ್ರತಿ ಯೂನಿಟ್ಗೆ ಏಳು ರೂಪಾಯಿ ದರದಲ್ಲಿ ಖರೀದಿಸೋ ಗ್ಯಾರಂಟಿಯನ್ನು ನೀಡಲಾಗಿದೆ. ಜನರಿಗೆ ವಿದ್ಯುತ್ ದರ ಹತ್ತು, ಹನ್ನೊಂದು ಅಥವಾ ಹನ್ನೆರಡು ರೂಪಾಯಿಗಳಾದ್ರೂ ಸರ್ಕಾರಕ್ಕೆ ಚಿಂತೆ ಇಲ್ಲ. ಆದ್ರೆ ಪ್ರಧಾನಮಂತ್ರಿಯ ಸ್ನೇಹಿತರಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಸಿಂಗ್ ಅವರು ಕಿಡಿಕಾರಿದ್ದಾರೆ. ಎಎಪಿಯ ಉತ್ತರ ಪ್ರದೇಶ ಘಟಕದ ಅಧ್ಯಕ್ಷ ಸಭಾಜಿತ್ ಸಿಂಗ್ ಅವರು ಮಾತನಾಡಿ, ಪಕ್ಷ ಸೆಪ್ಟೆಂಬರ್ ಇಪ್ಪತ್ತರಂದು ಲಖನೌನಲ್ಲಿ ಕಾರ್ಯಕರ್ತರ ಸಭೆಯನ್ನ ನಡೆಸಲಿದೆ. ಮಹೋಬಾದಂತೆಯೇ ಇತರ ಜಿಲ್ಲೆಗಳಲ್ಲಿಯೂ ಕೂಡ ಇದೇ ರೀತಿಯ ಅಕ್ರಮಗಳ ಬಗ್ಗೆ ಗಮನ ಹರಿಸಲಾಗುವುದು. ಯಾವುದೇ ಅರ್ಹ ಮತದಾರರ ಹೆಸರು ಕೈಬಿಡದೆ ಯಾವುದೇ ಶಂಕಾಸ್ಪದ ಮತದಾರರ ಹೆಸರು ಸೇರಿದಂತೆ ಖಚಿತಪಡಿಸಿಕೊಳ್ಳೋದು ನಮ್ಮ ಗುರಿಯಾಗಿದೆ ಅಂತ ಅವರು ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಒಂದೇ ಮನೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಮತದಾರರು ಇರೋದು ಈ ಅಕ್ರಮದ ಗಂಭೀರತೆಯನ್ನ ತಿಳಿಸುತ್ತೆ. ಒಂದೇ ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರು ಇರೋದು ಚುನಾವಣಾ ಆಯೋಗದ ವೈಫಲ್ಯವನ್ನ ಸೂಚಿಸುತ್ತೆ. ಪ್ರಜಾಪ್ರಭುತ್ವದ ಆಧಾರನೇ ಮತದಾನ. ಒಬ್ಬ ವ್ಯಕ್ತಿಯ ಧ್ವನಿಯನ್ನ ಈ ಸಮಾಜದಲ್ಲಿ ಪ್ರತಿಧ್ವನಿಸುವಂತೆ ಮಾಡೋ ಶಕ್ತಿ ಈ ಒಂದು ಮತದಾನಕ್ಕಿದೆ. ಆದ್ರೆ ಒಂದೇ ಮನೆಯಲ್ಲಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಮತದಾರರು ಇರೋದು ಚುನಾವಣಾ ಆಯೋಗದ ವೈಫಲ್ಯವನ್ನ, ಮತದಾನದ ಅಕ್ರಮವನ್ನ ಸೂಚಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.